ಪ್ರೀತಿಯ ನಿರುಪಾದಿಕೆ ಗೋಮರ್ಸಿ ಅಂತ ಇವತ್ತು ಎದ್ದೇಳು ಕನ್ನಡಿಗ KRS ಪಕ್ಷ ಸೇರುವ ಎನ್ನುವಂಥ ಅಭಿಯಾನದ ಭಾಗವಾಗಿ ಇವತ್ತು ನಾವು ಮುಗಳಖೋಡ ಪುರಸಭೆಗೆ ಬಂದಿದ್ವಿ. ಮುಗಳಖೋಡ ಪುರಸಭೆ ವ್ಯಾಪ್ತಿಯಲ್ಲಿ ಬಹಳಷ್ಟು ನಮ್ಮ ಪಕ್ಷದ ಸೈನಿಕರಿಗೆ, ಸಾರ್ವಜನಿಕರು, ಜನಸಾಮಾನ್ಯರು, ಈ ಪುರಸಭೆ ವ್ಯಾಪ್ತಿಯ ಜನರು ಕರೆ ಮಾಡಿ ಅನ್ಯಾಯ ಏನು ಪುರಸಭೆ ವ್ಯಾಪ್ತಿಯಲ್ಲಿ ಅನ್ಯಾಯ, ಅಕ್ರಮ, ಭ್ರಷ್ಟಾಚಾರದ ಬಗ್ಗೆ ಬಹಳಷ್ಟು ಮೌಖಿಕ ದೂರುಗಳನ್ನು ಹೇಳಿರುವ ಪ್ರಯುಕ್ತವಾಗಿ ಇವತ್ತು ಆ ಸಮಸ್ಯೆಗಳಿಗೆ ಯಾರು ಕಾರಣ, ಯಾಕೆ ಕಾರಣ, ಆ ಸಮಸ್ಯೆಗೆ ಯಾಕೆ ಇವರು ಪರಿಹಾರವನ್ನ ನೀಡಲಿಕ್ಕೆ ಮುಂದಾಗ್ತಾ ಇಲ್ಲ ಅನ್ನುವಂಥ ವಿಚಾರವನ್ನ ನಾವು ನೇರವಾಗಿ ಖುದ್ದಾಗಿನೇ ಭೇಟಿ ಮಾಡಿ ಆ ಸಂಬಂಧಪಟ್ಟಂತ ಮುಖ್ಯಾಧಿಕಾರಿಗಳು ಯಾರಿದ್ದಾರೆ ಅಥವಾ ಮುಖ್ಯಾಧಿಕಾರಿಗಳಾಗಿರ್ಬೋದು ಮತ್ತೆ ಬೇರೆ ಬೇರೆ ಇಲಾಖೆಯ ಅಧಿಕಾರಿಗಳಾಗಿರ್ಬೋದನ್ನ ಅವ್ರನ್ನ ಭೇಟಿ ಮಾಡಿ ಮಾತಾಡಿಸಿ ಯಾಕೆ ಆ ಭ್ರಷ್ಟಾಚಾರ ತುಂಬಿ ತುಳುಕ್ತಾ ಇದೆ, ಅನ್ಯಾಯ ಅಕ್ರಮಗಳು, ದೌರ್ ದಬ್ಬಾಳಿಕೆ ದೌರ್ಜನ್ಯಗಳು ನಡೀತಾ ಇದ್ದಾವೆ, ಸರ್ಕಾರದ ಸೇವೆ ಸೌಲಭ್ಯಗಳನ್ನು ಮಾಡಿಕೊಳ್ಳಿಕ್ಕೆ ಯಾಕೆ ಇವರು ಮೀನಮೇಷ ಮಾಡ್ತಾ ಇದ್ದಾರೆ, ತಾರತಮ್ಯ ಮಾಡ್ತಾ ಇದ್ದಾರೆ, ಮತ್ತೆ ವಿಳಂಬ ಮಾಡ್ತಾ ಇದ್ದಾರೆ ಅನ್ನೋದ್ರ ಬಗ್ಗೆ ನಾವು ಪ್ರಶ್ನೆ ಮಾಡೋಣ ಅಂತೇಳಿ ನಮ್ಮ ವಿನೋದ್ ಪಾಟೀಲ್ ಸರ್ ಅವರು, ಮತ್ತೆ ನಮ್ಮ ದಾದಾ ಮುರುಗುಂಡಿ ಅವರು, ಮತ್ತೆ ನಮ್ಮ ಚಿಕ್ಕೋಡಿ ಜಿಲ್ಲಾಧ್ಯಕ್ಷರಾದಂಥ ಕುಮಾರ್ ಡೋಂಗ್ರಿ ಅವರು, ನಮ್ಮ ಇಲ್ಲಿನ ತಾಲೂಕು ಅಧ್ಯಕ್ಷರಾಗಿರ್ತಕ್ಕಂಥ ಅಮರಪ್ಪ ಅಮರ್ನಾಥ್ ಆಗಿರ್ಬೋದು, ಪ್ರಧಾನ ಕಾರ್ಯದರ್ಶಿಯಾದ ಮೋಹನ್ ಅವರಾಗಿರ್ಬೋದು, ಮತ್ತೆ ಎಲ್ಲರೂ ನಮ್ಮ ನೇತೃತ್ವದ ತಂಡ ಇವತ್ತು ಪುರಸಭೆ ನೀವು ನೋಡ್ತಾ ಇದ್ರಿ, ಪುರಸಭೆ ಕಾರ್ಯಾಲಯ ಮುಗಳಖೋಡಕ್ಕೆ ಬಂದಿದ್ದೀವಿ.
ಮಾಸ್ತಿ ಪ್ರಭು ಅಮರ್ ನೋಡಿ. ಬರ್ರಿ, ಮುಂದೆ ಬರ್ರಿ.
ಈಗ ನಾವು ಯಾವುದೇ ಏನದು ಪ್ರಶ್ನೆಯನ್ನ ಮಾಡುವಾಗ ಸಾಕ್ಷ್ಯಾಧಾರಗಳು ಇಲ್ಲದೇನೆ ಬರೋದಿಲ್ಲ. ನಮಗೆ ನಮ್ಮ ಮೋಹನ್ ಅವರಿಗೆ ಆಗಿರ್ಬೋದು, ನಮ್ಮ ತಾಲೂಕು ಅಧ್ಯಕ್ಷರಾದಂಥ ಅಮರ್ನಾಥ್ ಆಗಿರ್ಬೋದು, ಈ ಭಾಗದಲ್ಲಿ KRS ಪಕ್ಷದ ಮುಖಂಡರಾಗಿರೋ ಕಾರಣಕ್ಕಾಗಿ ಹಲವಾರು ಬಾರಿ ಈ ಪುರಸಭೆ ವ್ಯಾಪ್ತಿಯಲ್ಲಿ ಆಗುವಂತ ನಾನು ಮುಂಚೆ ಹೇಳ್ದಂಗೆ ಮೋಸ, ಅನ್ಯಾಯ, ಅಕ್ರಮ, ಭ್ರಷ್ಟಾಚಾರ, ದಬ್ಬಾಳಿಕೆ, ದೌರ್ಜನ್ಯಗಳ ವಿರುದ್ಧ ಮೌಖಿಕ ದೂರನ್ನು ಕೊಟ್ಟು ದಯವಿಟ್ಟು ನೀವು ನಮ್ಮ ಸಹಾಯಕ್ಕೆ ಬನ್ನಿ ಅನ್ನುವಂಥ ಮೌಖಿಕ ದೂರನ್ನು ನೀಡಿದ ಪ್ರಯುಕ್ತವಾಗಿ ನಾವು ಇವತ್ತು ನೇರವಾಗಿ ಭೇಟಿ ಕೊಟ್ಟು ಇಲ್ಲಿ ಯಾರೆಲ್ಲ ಮುಖ್ಯಸ್ಥರಿದ್ದಾರೆ, ಅಧಿಕಾರಿಗಳಿದ್ದಾರೆ, ಅವ್ರನ್ನ ಕರೆಸಿ ಯಾಕೆ ಈ ಥರ ಆಗ್ತಾ ಇದೆ ಅನ್ನುವಂಥದ್ದನ್ನ ಪ್ರಶ್ನೆ ಮಾಡೋಣ ಅನ್ನುವಂಥ ದೃಷ್ಟಿಯಲ್ಲಿ ಬಂದಿದ್ದೀವಿ. ಈಗ ಯಾರಾದರೂ ಕರೀರಪ್ಪ ಅವ್ರನ್ನ, ಯಾ ಸಿಬ್ಬಂದಿಗಳು ಯಾರಿದ್ದಾರೆ, ಮುಖ್ಯಸ್ಥರು ಯಾರು, ಅವ್ರನ್ನ ಹೊರಗಡೆ ಕರೀರಿ, ಕೇಳೋಣ. ಯಾಕಂತಂದ್ರೆ ಇವತ್ತು ಯಾವುದೇ ಒಂದು ಸರ್ಕಾರಿ ಕಚೇರಿ ಮುನ್ನಡಿಬೇಕಂತಂದ್ರೆ ಸರ್ಕಾರದ ವತಿಯಿಂದ ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಅನುದಾನ ಬರುತ್ತೆ ಗ್ರಾಮಗಳ ಅಭಿವೃದ್ಧಿಗಾಗಿ, ಪುರಸಭೆಯ ಅಭಿವೃದ್ಧಿಗಾಗಿ. ಇವತ್ತು ಪುರಸಭೆಯಲ್ಲಿ ನಾನು ನೋಡ್ತಾ ಇದ್ದೀನಿ, ಅವಾಗಿಂದ ರಸ್ತೆಗಳು ಸರಿಯಾಗಿಲ್ಲ, ಸ್ವಚ್ಛತೆ ಅನ್ನುವಂಥದ್ದು ಗಬ್ಬು ನಾರ್ತಾ ಇದೆ, ಕುಡಿಯುವ ನೀರಿನ ವ್ಯವಸ್ಥೆ, ಶೌಚಾಲಯ ಮತ್ತೆ ಆಸ್ಪತ್ರೆ, ಹೀಗೆ ಪುರಸಭೆ ವ್ಯಾಪ್ತಿಯಲ್ಲಿ ಏನೆಲ್ಲ ಬದಲಾವಣೆ ಮಾಡಬೇಕು ಅಥವಾ ಡೆವಲಪ್ಮೆಂಟ್ ಮಾಡಬೇಕು ಅದನ್ನು ಮಾಡ್ದೇನೆ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನೋ ರೂಪದಲ್ಲಿ ಯಾರಾದರೂ ದೂರದಾರರು ಬಂದ್ರೆ ಅಥವಾ ಸಾರ್ವಜನಿಕರು ಬಂತಂದ್ರೆ ಉಡಾಫೆ ಉತ್ತರವನ್ನ ಬೇಜವಾಬ್ದಾರಿತನದಲ್ಲಿ ಆಡಳಿತ ಮಾಡುವಂತ ಅಧಿಕಾರಿಗಳು ಇಲ್ಲಿದ್ದಾರೆ ಅನ್ನುವಂಥ ಒಂದು ಸಂದೇಶ ಅಥವಾ ಮಾಹಿತಿ ಬಂದ ಕಾರಣಕ್ಕಾಗಿ ಇವತ್ತು ನಾವು ಭೇಟಿ ಕೊಡ್ತಾ ಇದ್ವಿ. ಬಂದ್ರ?
ಹಾಂ, ಬಂದಾರ.
ಹಾ ಸರ್ ನಮಸ್ಕಾರ, ನಾವು KRS ಪಾರ್ಟಿಯಿಂದ ನಿರುಪಾದಿಕೆ ಗೋಮರ್ಸಿ ಅಂತ ತಿಳಿಸುತ್ತಲ್ಲ, ನಿರುಪಾದಿಕೆ ಗೋಮರ್ಸಿ ಅಂತ ನಮ್ಮ ವಿನೋದ್ ಪಾಟೀಲ್ ರವರು ಮತ್ತೆ ನಮ್ಮ ಜಿಲ್ಲಾಧ್ಯಕ್ಷರಾದಂಥ ಕುಮಾರ ಡೋಂಗ್ರೆ ಅವರು, ಮತ್ತೆ ದಾದಾ ಮುರುಗೊಂಡೆ ಅವರು, ಮತ್ತೆ ನಮ್ಮ ಸ್ಥಳೀಯ ನಾಯಕರಾದಂಥ ಅಲ್ಲಿ ಅಮರ್ನಾಥ್ ಮುಂದೆ ಬರ್ಬೇಕಣ್ಣ, ನೀವು ಲೋಕಲರು
ಅಮರ್ ಅಮರ್
ಹಾಂ, ಇಲ್ಲ ಅದು
ಯಾರೇ ಇರಲಿ, ಅವರು
ಬರ್ರಿ ಹೋರಿ ಅಮರ್ನ.
ಆಯ್ತು.
ಪದಾಧಿಕಾರಿಗಳಿರಲಿ ಯಾರೇ ಇರಲಿ, ಇವರು ಮೋಹನ್ ಅವರು ಮತ್ತು ಇವರು ಅಮರ್ನಾಥ್ ಅವರು, ಇವರು ತಾಲೂಕು ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳು.
ಅಮರ್
ಪುರಸಭೆ ವ್ಯಾಪ್ತಿಯಲ್ಲಿ ಬಹಳಷ್ಟು ಅನ್ಯಾಯಗಳಾಗ್ತಾ ಇದೆ, ಭ್ರಷ್ಟಾಚಾರಗಳಾಗ್ತಾ ಇದೆ, ಸಾರ್ವಜನಿಕರಿಗೆ ಸಿಗಬೇಕಾದಂಥ ಮೂಲಭೂತ ಸೇವೆಗಳು, ಸೌಲಭ್ಯಗಳು ಸಿಗ್ತಾ ಇಲ್ಲ. ಸರಿ ಸಿಗ್ತಾ ಇದ್ದಾವೆ, ಆದರೆ ಸಮಯಕ್ಕೆ ಸರಿಯಾಗಿ ಸಿಗ್ತಾ ಇಲ್ಲ. ಈಗ ಯಾವುದೇ ಒಂದು ಸಕಾಲ ಕಾಯ್ದೆ ಅಡಿಯಲ್ಲಿ ಸಿಗಬೇಕಾದಂಥ ಮೂಲಭೂತ ಸೌಲಭ್ಯಗಳು ಸಕಾಲದ ನಿಯಮಗಳನ್ನ ಮತ್ತೆ ಸಮಯವನ್ನ ಮೀರಿ ಸಿಗ್ತಾ ಇದೆ ಅನ್ನುವಂಥದ್ದು ಬಹಳಷ್ಟು ಸಾರ್ವಜನಿಕರು, ಪುರಸಭೆ ವ್ಯಾಪ್ತಿಯ ನಾಗರಿಕರು ನಮ್ಮ ನಾಯಕರುಗಳಿಗೆ ಮೌಖಿಕ ದೂರನ್ನು ನೀಡಿದ್ದಾರೆ. ಅವರು ಹಲವಾರು ಬಾರಿ ನಿಮಗೆ ಅಥವಾ ಮುಖ್ಯಾಧಿಕಾರಿಗಳಿಗೆ ಫೋನ್ ಮಾಡಿ ವಿಚಾರಿಸಿದ್ದಾರೆ. ಆದರೂ ಕೂಡ ಆ ವ್ಯವ ಅವ್ಯವಸ್ಥೆ ಸರಿಯಾಗದೇ ಇರೋ ಕಾರಣಕ್ಕಾಗಿ ಇವತ್ತು ನಾವೆಲ್ಲರೂ ಬಂದಿದ್ದೀವಿ. ಏನಾಗ್ತಾ ಇದೆ, ಯಾಕೆ ಆಗ್ತಾ ಇದೆ, ಇದಕ್ಕೆ ಕಾರಣ ಏನು, ಇದಕ್ಕೆ ಸಮಸ್ಯೆ ಏನು, ಯಾಕೆ ಇದನ್ನ ನೀವು ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀರ ಅನ್ನೋದನ್ನ ಕೇಳೋಣ ಅಂತ ಬಂದಿದ್ದೀವಿ. ಈಗ ನೀವು ಇಲ್ಲಿ ಏನಾಗಿದ್ದೀರಿ, ನಿಮ್ಮ ಹೆಸರು ಪರಿಚಯ ಮಾಡ್ತೀವಿ, ಸ್ವಲ್ಪ ಜೋರಾಗಿ ಮಾತಾಡಿ.
ನಮ್ಮದು ಯೋಗೇಂದ್ರ ಕುಮಾರ್ ಖಾಡೆ ಯೋಗೇಂದ್ರ ಕುಮಾರ್ ಖಾಡೆ ಅಂತ ಹೆಸರು ನಮ್ಮದು.
ಯೋಗೇಂದ್ರ ಕುಮಾರ್ ಖಾಡೆ, ಏನಾಗಿದ್ದೀರಿ ಇಲ್ಲಿ?
ಖಾಡೆ. ನಾ ಎಸ್ ಡಿ ಸಿ ಇದ್ದೇನೆ ರೀ.
S D C. ನೀವೇನಾಗಿದ್ದೀರಿ sir?
ನಾ ಮಹೇಶ್ ಪುಂಡ್ಲಿಕ್ ಚಾವ್ಲಾ, ನಾನು S D.
S D C. ಈಗ ಇವರಿಗೆಲ್ಲ I D card ಇದೆ, ನಿಮಗೆ ಕೊಟ್ಟಿಲ್ವಾ ಸರ್ಕಾರ?
ನಾ ಐತಿ.
ಮತ್ತೆ ಯಾಕೆ ಹಾಕೊಂಡಿಲ್ಲ?
ಇವತ್ತು ನಾಲ್ಕು.
ಸುಮ್ಮನೆ ಯಾರು ನಮ್ಮನ್ನು ಕೇಳೋರು ಯಾರು?
ಅಧಿಕಾರಿಗಳು ಕೇಳ್ರಿ,
ನಾವೇ ರಾಜ, ನಾವೇ ರಾಣಿ ಅನ್ನಂಗೆ ಅಲ್ವಾ? ನೋಡಿ ಸರ್, ನಾವು ಹೇಳೋದಲ್ಲ, ಸರ್ಕಾರದ ನಿಯಮಗಳೇ ಹೇಳ್ತಾ ಇದೆ. ಸಡನ್ ಆಗಿ ನಿಮ್ಮ ಮೇಲಧಿಕಾರಿಗಳು ಗಮನಕ್ಕೆ ಬಂದ್ರಪ್ಪ ಅಂತಂದ್ರೆ ನಿಮ್ಮನ್ನ ಹುದ್ದೆಯಿಂದ ಬೇರೆ ಬೇರೆ, ನಂಗೆ ಗೊತ್ತಿಲ್ಲ ಏನು ಮಾಡ್ತಾರಂತ, ಬಟ್ ನೀವು ಯಾವುದೇ ಒಂದು ವಿಚಾರ ಇಂಥದ್ದು ಬಂದಾಗ ನೀವು ಸರ್ಕಾರಿ ಅಧಿಕಾರಿಗಳ ನೀವು ಈ ಒಂದು ವ್ಯಾಪ್ತಿ ನಿಮ್ಮ ಸಮಯ ಮೀರಿದ ಮೇಲೆ ಹೊರಗಡೆ ಹೋಗಿ ನೀವು ಏನಾದರೂ ಮಾಡ್ಕೊಳ್ಳಿ, ಆದರೆ ಇಲ್ಲಿ ಇರಬೇಕಾದ್ರೆ ಶಿಸ್ತು, ಗೌರವ, ಸಂಯಮ ಮತ್ತೆ ಸರ್ಕಾರದ ನಿಯಮಗಳನ್ನು ಪಾಲನೆ ಮಾಡುವಂಥದ್ದು ನಿಮ್ಮ ಹಕ್ಕು, ಕರ್ತವ್ಯ ಅಲ್ವಾ? ಅದನ್ನ ನಾವು ಕೂಡ ಸಾರ್ವಜನಿಕರಾಗಿ ಕೇಳ್ತಾ ಇದೀವಿ. ಒಂದು ಕೆ ಆರ್ ಎಸ್ ಪಕ್ಷ ಅಂತ ಬಿಟ್ಬಿಡೋಣ, ನಾವು ಸಾರ್ವಜನಿಕರಾಗಿ ಕೂಡ ಕೇಳುವಂಥ ಹಕ್ಕಿದೆ ನಮಗೆ. ಹಾಗಾಗಿ ಈಗ ನಿಮ್ಮ ಮುಖ್ಯ ಅಧಿಕಾರಿಗಳು ಯಾರು ಸರ್ ಇಲ್ಲಿ?
ಉದಯ್ ಕುಮಾರ್ ಕಾಂಬ್ಳೆ ಅಂತ ಹೋಗ್ಯಾರ.
ಏನು ಅವ್ರು ಎಲ್ಲಿದ್ದಾರೆ ಈಗ? ಇವತ್ತು ಬಂದಿದ್ದಾರಾ ಎಲ್ಲಿ?
ಇವತ್ತು ಮೀಟಿಂಗ್ ಐತ್ರಿ ಫೇಸ್ ಒನ್ ರಾಯಬಾಗ್ನಾಗ ರೀ.
ಹ್ಞೂ ಈಗ ಇಲ್ಲಿ ಬ ಅಲ್ಲಲ್ಲ, ಇಲ್ಲಿ ಬಂದಿದ್ರ?
ಅದೇನು ಮಾಹಿತಿ ಐತ್ರಿ ಇಲ್ಲಿ?
ಬಂದು ಅಲ್ಲಿಗೆ ಹೋದ್ರ?
ಬಂದ್ ಹೋಗ್ಯಾರ.
ಬಂದೋಗ್ಯಾರ? ಎಲ್ಲ ಮೂಮೆಂಟ್ ರಿಜಿಸ್ಟರ್ ಬುಕ್ ಐತೆ, ಮೂಮೆಂಟ್ ರಿಜಿಸ್ಟರ್ ಮಾಡಿದಾರ?
ಹಾಂ, ತೊಗೊಂಬರ್ರಿ ನೋಡೋಣ.
ನಾನು ಇವತ್ತು ಅಲ್ಲಿಗೆ ಹೋಗ್ತೀನಿ. ಎಲ್ಲಿಗೆ?
ಏ ಮೂಮೆಂಟ್ ರಿಜಿಸ್ಟರ್ ಬುಕ್ ಸರ್ ಕಡೆ ಅಲ್ರಿ, ಈಗ ನಿಮ್ದು ಇದ್ರ ಲಾ ಬುಕ್, ಇದು ನಿಮ್ದು ಇದ್ರ ಬುಕ್ ಎಲ್ಲ ಐತ್ರಿ ಇಲ್ಲಿ.
ಈಗ ಯಾಕೆ ಗೊತ್ತಾ, ನಾವು ಇದನ್ನ ಯಾಕೆ ಕೇಳ್ತಾ ಇದೀವಿ ಅಂತಂದ್ರೆ, ಯಾರೋ ಒಬ್ಬ ಸಾಮಾನ್ಯ ವ್ಯಕ್ತಿ ಬರ್ತಾನೆ, ಮುಗ್ಧ ಬರ್ತಾನೆ, ನೀವು ಏನೋ ಒಂದು ಒಂದು ಸಮಸ್ಯೆ ಇರುತ್ತೆ, ಬಗೆಹರಿಸ್ಬೇಕು, ಅವ್ರ ಮುಖ್ಯ ಅಧಿಕಾರಿಗಳೇ ಬಗೆಹರಿಸ್ಬೇಕು. ನೀವೇನು ಅನ್ಬಿಡ್ತಾರೆ ನೇರವಾಗಿ ಮೀಟಿಂಗ್ ಹೋಗ್ಯಾರ ಎಲ್ಲಿ ಅಂದ್ರೆ ಏನದು ರಾಯಬಾಗ. ಅವನೇನ್ ಮಾಡ್ಬೇಕು, ರಾಯಬಾಗ ಅಂತಾನೆ ಮತ್ತೆ ನಾಳೆ ಹೋಗಿ ಬರ್ಬೇಕು, ಮತ್ತೆ ನಾಳೆ ಇನ್ನೊಂದು ಕಾರಣ ಹೇಳ್ತಾರೆ, ಮತ್ತೆ ಏನೋ ಬರ್ಬೇಕು.
ಇಲ್ಲಿ ವ್ಯವಸ್ಥೆ ಹೆಂಗದ ಅಂದ್ರೆ ಸರ, ಈಗ ಬೆಳಗ್ಗೆ ಬಂದು ಕೂತ ತಿಳ್ಕೊರಿ, ಆ ಸಾಹೇಬನ್ ದಾರಿ ನೋಡಿದ್ರೆ ಅವ್ನು ದೇವ್ರು ಬಂದಂಗೆ ಕಾಯ್ಬೇಕು. ಸಾಯಂಕಾಲ ಐದು ಗಂಟೆಗೆ ಕ್ಲೋಸ್ ಮಾಡಿ ಹೋಗ್ಬಿಡ್ತಾರೆ. ಆಮೇಲೆ ಅವ ಮತ್ತೆ ಎಂಟು ದಿವ್ಸ ಎಡ್ತಾಕ್ಬೇಕು.
ನೋಡಿ ಸರ್, ನೀವು ನೀವು ಕೆಳಹಂತದ ಅಧಿಕಾರಿಗಳಾಗಿದ್ದೀರಿ, ನೀವು ಇದನ್ನೇನು ಸುಧಾರಣೆ ಮಾಡೋಷ್ಟು ನಿಮ್ಮ ಹತ್ರ ಅಧಿಕಾರ ಇಲ್ಲ, ಶಕ್ತಿ ಇಲ್ಲ.
ಈ ಥರ ಸಮಸ್ಯೆ ರೀ.
ನಾವು ಕೇಳ್ಕೊಳ್ಳೋದು ಏನಂತಂದ್ರೆ, ನೀವು ನಿಮ್ಮ ವ್ಯಾಪ್ತಿಯಲ್ಲಿ ನೀವು ಎಸ್ ಡಿ ಸಿ ಆಗಿದ್ದೀರಿ, ನೀವು ಎಸ್ ಡಿ ಸಿ ಆಗಿದ್ದೀರಿ, ಏನು ಸೆಕೆಂಡ್ ಡಿವಿ ಡಿವಿಷನ್ ಅಸಿಸ್ಟೆಂಟಾ? ಹಾಂ, ಕ್ಲರ್ಕ್, ಅದು ಸೆಕೆಂಡ್ ಡಿವಿಷನ್ ಕ್ಲರ್ಕ್ ಅಂತೇಳಿ. ನೀವು ದಯವಿಟ್ಟು ನಿಮ್ಮಲ್ಲಿ ಕೈ ಮುಗಿದು ಕೇಳ್ತಾ ಇದ್ದೀನಿ, ಸಾರ್ವಜನಿಕರ ಸೇವೆಗಳನ್ನು ಸೌಲಭ್ಯಗಳನ್ನು ಯಾವುದೇ ವಿಳಂಬ ಮಾಡದೆ, ಯಾವುದೇ ನಮ್ಗೆ ಹೇಳಿದ್ದಾರೆ, ನಮ್ಮ ಹತ್ರ ಫೋನ್ ರೆಕಾರ್ಡ್ ಇದೆ, ನೀವೇನೋ ಕೆಲಸ ಕಾರ್ಯಗಳನ್ನು ಮಾಡಲಿಕ್ಕೆ ಲಿಖಿತ ದೂರು ಕೂಡ ಇದ್ದಾವೆ.
ಲಿಖಿತ ದೂರದಾರ ಸರ್, ಲಿಖಿತ ದೂರದಾರ ಸರ್ ಇಬ್ಬರದು.
ಲಿಖಿತ ದೂರ ಅದಾವ್ರಿ.
ಏನೋ ನೀವು ಕೆಲಸ ಕಾರ್ಯಕ್ಕೆ ಮಾಡಲಿಕ್ಕೆ ಅದು ಫೀಸ್ ಒಂಥರ ಇದ್ರೆ ಐವತ್ತು ರೂಪಾಯಿ ಇದ್ರೆ ನೀವು ನೂರು ರೂಪಾಯಿ ಕೇಳ್ತೀರಂತೆ. ಅದು ನೀವಂದ್ರೆ ನೀವಲ್ಲ, ಇಲ್ಲಿ ಪುರಸಭೆ ವ್ಯಾಪ್ತಿಯಲ್ಲಿ.
ಈ ಇಲ್ಲ, ಮುಖ್ಯಾಧಿಕಾರಿ ಹಿಡ್ಕೊಂಡು ಎಲ್ಲರೂ ನಮ್ಮ ತೆಕ್ಕ ಆಧಾರ ಸಿ ಆಧಾರ ರೈತ ಮಾತಾಡಕತ್ತಿಲ್ರಿ.
ಹಾಂ ಹಾಂ
ಅವ್ರು ಬ- ಅಕಸ್ಮಾತ್ ನಮ್ಮ ಜೊತೆ ಅವ್ರು ವಾದ ಮಾಡಕತ್ತಿರ ತಿಳ್ಕೊರಿ, ನಾವು ಅದು ವಿಡಿಯೋ ಪ್ರೂಫ್ ಸಮೇತ ಅವ್ರಿಗೆ ತೋರಿಸ್ತೇವೆ.
ಹ್ಞೂ
ಬಟ್ ಏನಾಗತೈತ್ರಿ, ನಾವು ಈಗ ಹೇಳಾಕತ್ತಿದ್ದೀವಿ, ಇನ್ನು ಮುಂದಾರ ಸುಧಾರಣೆ ಮಾಡ್ರಿ ಅಂತ ಕೇಸಿಂದ ಅವ್ರಿಗೆ ಹೇಳಾಕತ್ತಿದ್ದೆ.
ಈಗ ನಿಮ್ಮ ನಿಮ್ಮ ಮುಖ್ಯಾಧಿಕಾರಿಗೆ ಫೋನ್ ಹಚ್ಚಿ ಸರ್, ಈ ಥರ ಕೆ ಆರ್ ಎಸ್ ಪಕ್ಷದವ್ರು ಬಂದಿದ್ದಾರೆ, ಈ ಥರ ಕೇಳ್ತಾ ಇದ್ದಾರೆ, ರೆಕಾರ್ಡ್ ಆಗ್ತಾ ಇದೆಯಲ್ಲ ಎಲ್ಲ?
ಹ್ಞೂ, ಫೋನ್ ಹಚ್ರಿ.
ಹ್ಞೂ.
ನನ್ನ ಫೋನ್ ಎಲ್ಲಿದೆ?
ಸರ್, ಇನ್ನೊಂದು ಮುಖ್ಯವಾದ ಪಾಯಿಂಟ್ ರೀ ಸರ್, ಸಿ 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 ಕ್ಯಾಮ್ರಾಗಳು ರೀ, ಅವು ಚಾಲು ಮಾಡ್ಕೊಂಡು
ಹೇಳಿ ಸರ್, ಇಲ್ಲಿ ಹಾಂ ಬನ್ನಿ, ಇಲ್ಲಿ ಮುಂದೆ ಬಂದು ಮಾತಾಡಿ. ಬಂದು ಬನ್ನಿ.
ಸರ್,
ಮತ್ತೆ ಈಗ ಆಫ್ ಮಾಡ್ಯಾರ ಸರ್ ಎಲ್ಲ. ಇವು ವೈರ್.
ಹಾಳಾಗ್ಯಾವ ನೋಡ್ರಿ, ಎಲ್ಲ ಹಾಳಾಗ್ಯಾವ.
ಸಿ ಸಿ ಕ್ಯಾಮ್ರಾ ಸರಿಯಾಗಿ ವ್ಯವಸ್ಥೆ ಮಾಡಂಗಿಲ್ಲ.
ಯಾಕಂತಂದ್ರೆ ಭ್ರಷ್ಟರು ದುಷ್ಟರೆಲ್ಲ
ಸರ್, ಬೋರ್ಡ್ ಬೇಕಾದ್ರೆ
ಇನ್ನೊಂದು ರೀ
ಬಂದಾಗ ಗೊತ್ತಾಗ್ಬಾರ್ದಲ್ಲ.
ಹಾಂ ಹಾಂ
ಯಾವುದೋ ಒಂದು ನಾಮಫಲಕದ ಇದನ್ನ ಇಲ್ರಿ ಸರ್ ಅದ್ರಾಗ.
ಸರ್, ಆಡಳಿತ ಲೋಕಾಯುಕ್ತರ ದೂರು ಕೊಡೋದು ಬೋರ್ಡ್ ಇಲ್ಲ, ಮಾಹಿತಿ ಹಕ್ಕಿಂದು ಬೋರ್ಡ್ ಇಲ್ಲ.
ಅದೇ
ಹೊರಗಿನ ಸೌಂಡ್
ಇವ್ರು ಯಾರು ಮುಖ್ಯಸ್ಥರ, ಮುಖ್ಯ ಅಧಿಕಾರಿಗಳ?
ಹಾಂ.
ಸರ್ ನಮಸ್ತೆ, ವಿ ಸಿಲಿದ್ದೀರಾ? ಒಂದೆರಡು ನಿಮಿಷ ಸಮಯ ಕೊಡೋಕ್ಕಾಗತ್ತಾ? ನಾವು ಕೆ ಆರ್ ಎಸ್ ಪಾರ್ಟಿಯಿಂದ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷದಿಂದ ನಿಮ್ಮ ಪುರಸಭೆ ಕಚೇರಿಗೆ ಬಂದಿದ್ದೀವಿ. ನೀವು ಏನೋ ಇದರಲ್ಲಿ ಮೀಟಿಂಗ್ ಹೋಗಿದ್ದಾರೆ ಅಂತ ಕೇಳ್ಪಟ್ಟೆ, ನಿಜನಾ?
ವಿ ಸಿ ಅಂದ್ರೆ ನಾನು
ಎಲ್ಲಿ ಸರ್, ಎಲ್ಲಿ? ರಾಯಬಾಗ್. ಓಕೆ ಸರ್, ಈಗ ನಾವು ಕೆ ಆರ್ ಎಸ್ ಪಕ್ಷದಿಂದ ಒಂದು ಮೂವತ್ತರಿಂದ ನಲ್ವತ್ತು ಜನ ಬಂದಿದ್ದೀವಿ. ಯಾಕೆ ಕಾರಣ ಏನಂತಂದರೆ, ಈ ಪುರಸಭೆ ವ್ಯಾಪ್ತಿಯಲ್ಲಿ ಸಿಗಬೇಕಾದಂಥ ಸಾರ್ವಜನಿಕರಿಗೆ ಸಿಗಬೇಕಾದಂಥ ಮೂಲಭೂತ ವ್ಯವಸ್ಥೆಗಳು, ಸೌಲಭ್ಯಗಳು, ಸೌಕರ್ಯಗಳು, ಯೋಜನೆಗಳು ಸರಿಯಾಗಿ ಸಿಗ್ತಾ ಇಲ್ಲ. ಸಿಕ್ಕರೂ ಕೂಡ ವಿಳಂಬ ಆಗ್ತಾ ಇದೆ. ಮತ್ತು ಅಧಿಕಾರಿಗಳ ಕಡೆಯಿಂದ ಏನದು ಬೇಜವಾಬ್ದಾರಿತನದ ಆಡಳಿತ ನಡೀತಾ ಇದೆ ಅನ್ನುವಂಥ ಮೌಖಿಕ ದೂರು ಮತ್ತು ಲಿಖಿತ ದೂರುಗಳು ಬಂದ ಕಾರಣಕ್ಕಾಗಿ ಇದನ್ನ ನೇರವಾಗಿ ಮುಖ್ಯಾಧಿಕಾರಿಗಳ ಜೊತೆನೇ ಮಾತಾಡೋಣ ಅನ್ನೋ ಕಾರಣಕ್ಕೋಸ್ಕರ ಬಂದಿದ್ದೀವಿ. ಈಗಾಗಲೇ ನಮ್ಮವರು ನಮ್ಮ ಪಕ್ಷದ ನಾಯಕರಾದಂಥ ಮೋಹನರಾಗಿರ್ಬೋದು ಮತ್ತು ಅಮರ್ನಾಥರಾಗಿರ್ಬೋದು ಸಾಕಷ್ಟು ಬಾರಿ ನಿಮ್ಮ ಗಮನಕ್ಕೆ ತಂದಿದ್ದಾರೆ ಸಂಬಂಧ ಆ ಸಂದರ್ಭದಲ್ಲಿ ಏನೆಲ್ಲ ಸಮಸ್ಯೆಗಳಿದ್ದಾವ ಅದನ್ನು ನೀವು ಇನ್ನೂ ಇದುವರೆಗೆ ಆದರೂ ಕೂಡ ಪರಿಹಾರ ಕೊಡ್ತಾ ಇಲ್ಲ. ಮತ್ತೆ ನೋಡೋಣ, ಮಾಡೋಣ, ಕೇಳೋಣ ಅನ್ನುವಂಥ ಹಾರಿಕೆ ಉತ್ತರ ಕೊಡ್ತಾ ಇದ್ರಿ, ಬೇಜವಾಬ್ದಾರಿತನದ ಉತ್ತರ ಕೊಡ್ತಾ ಇದ್ದೀರಿ ಅಂತೇಳಿ ನಮ್ಮವರು ನಮಗೆ ತಿಳಿಸಿದ್ದಾರೆ. ಇದು ನಿಮಗೆ ನಿಮಗೆ ಏನಾದ್ರೂ ಏನಂತಾರೆ ವಾರ್ನಿಂಗ್ ಆದ್ರೂ ಅನ್ಕೊಳ್ಳಿ, ಕೈ ಮುಗಿದು ವಿನಂತಿ ಮಾಡ್ತಾ ಇದ್ರಾದ್ರೂ ಅನ್ಕೊಳ್ಳಿ, ಅಥವಾ ಅವ್ರ ಹಕ್ಕನ್ನು ಕೇಳ್ತಾ ಇದ್ದಾರೆ ಅನ್ನೋದಾದ್ರೂ ಮಾತಾಡ್ ತಿಳ್ಕೊಳ್ಳಿ. ಇನ್ನು ಮುಂದೆ ಆಗುವಂಥ ಯಾವುದೇ ಸಮಸ್ಯೆಗಳಿಗೆ ನೇರವಾಗಿ ನೀವೇ ಜವಾಬ್ದಾರಾಗಿರ್ತೀರಿ. ಅವೆಲ್ಲ ದಾಖಲೆ ಸಮೇತವಾಗಿ ನಿಮ್ಮ ಮೇಲಾಧಿಕಾರಿಗಳ ದೂರು ಕೊಟ್ಟು ನಿಮ್ಮ ಕರ್ತವ್ಯ ಲೋಪವನ್ನು ನಾವು ಜಗಜ್ಜಾಹೀರು ಮಾಡುವಂಥದ್ದು ಆಗುತ್ತೆ. ಇನ್ನು ಮುಂದೆ ನಿಮಗೆ ನಾವು ಹೇಳ್ದ್ನಲ್ಲ ಮುಂಚೆ, ಎಚ್ಚರಿಕೆ ಆದ್ರೆ ಅನ್ಕೊಳ್ಳಿ, ವಾರ್ನಿಂಗ್ ಆದ್ರೆ ಅನ್ಕೊಳ್ಳಿ, ವಿನಂತಿ ಆದ್ರೆ ಅನ್ಕೊಳ್ಳಿ, ನಿಮಗೆ ಮಾಹಿತಿ ಆದ್ರೆ ಅನ್ಕೊಳ್ಳಿ, ಇದೇ ರೀತಿಯಾದಂಥ ಆಡಳಿತ ಮಾಡ್ತಾ ಇದ್ರೆ ಇದು ಜನಸಾಮಾನ್ಯರ ಒಗ್ಗಟ್ಟಿನಲ್ಲಿ ಬಂದು ನಿಮ್ಮ ವಿರುದ್ಧ ಹೋರಾಟ ಮಾಡುವುದು ಅನಿವಾರ್ಯ ಆಗುತ್ತೆ ಅನ್ನೋದು ನನ್ನ ಅಭಿಪ್ರಾಯ ಸರ್. ಅಭಿಪ್ರಾಯ ಅಲ್ಲ, ಮಾತು.
ನಿರ್ಣಯ.
ಈಗ ಈಗಾಗಲೇ ನಮ್ಮವ್ರು ಕೊಟ್ಟಿದ್ದಾರೆ. ಯಾಕೆ ಆ ಸಮಸ್ಯೆ ಆಗ್ತಾ ಇದೆ, ಸಾರ್ವಜನಿಕರಿಗೆ ವಿಳಂಬ ಯಾಕೆ ಆಗ್ತಾ ಇದೆ, ಏನಾದರೂ ಟೆಕ್ನಿಕಲ್ ಇಶ್ಯೂವಾ, ನೆಟ್ವರ್ಕ್ ಇಶ್ಯೂವಾ, ಅಥವಾ ಮಿನಿಮಮ್ ಮೇಲಾಧಿಕಾರಿಗಳ ಏನಾದರೂ ಸಮಸ್ಯೆ ಮಾಡ್ತಾ ಇದ್ದಾರಾ?
ಸರ್, ಯಾವ ವಿಷಯ
ಆಲ್ ಓವರ್ ಎಲ್ಲ ವಿಷಯದ ಬದಲು
ಈಗ
ಎಲ್ಲ ವಿಷಯಗಳು.
ಒಂದೇ ಅಲ್ರಿ.
ಎಕ್ಸಾಂಪಲ್ ಅಲ್ಲೇ ಮಾಹಿತಿ ಹಕ್ಕಿನ ಬೋರ್ಡು ಇಲ್ಲ, ದೂ
ಮಾಹಿತಿ ಹಾಕಿ ಬೋರ್ಡ್
ಮಾಹಿತಿ ಹಾಕಿನ
ಲೋಕಾಯುಕ್ತ ದೂರ ಬೋರ್ಡು
ಇಲ್ಲ,
ಬೋರ್ಡ್ ಸಹಿತ ಇಲ್ರಿ.
ಇಲ್ಲ,
ಭ್ರಷ್ಟಾಚಾರದ ಬೋರ್ಡ್ ಇಲ್ರಿ ಅಲ್ಲಿ.
ಇದ ಒಂದೇ ವಿಷಯ ಅಂದ್ರೆ ಯಾವ್ಯಾವ ವಿಷಯದ ಬದಲು ಕೇಳ್ರಲ್ಲ ಅವ್ರಿಗೆ, ಅದ್ರ ಬದಲು ಹೇಳೋಣ.
ಲೋಕಾಯುಕ್ತರ
ಯಾವುದು ಸರ್
ಅಲ್ಲಲ್ಲ, ನೀವು ನೀವು ಯಾವ್ದ್ಯಾವ್ದು ಕೊಟ್ಟಿದ್ದೀರಿ ಅಂತ.
ನಾವು ಚರಂಡಿ ನಮ್ಮ ಮನೆದೇನು ಸಾರ್ವಜನಿಕ ಸೇವೆ ಯಾವುದು ಸರಿಯಾದ ಮಾಹಿತಿ ಸರ್. ನಿಮ್ಮ ಯಾವ ವಿಷಯದ ಬದಲು ನಿಮ್ಮ ಭ್ರಷ್ಟಾಚಾರದ ಬದಲು ಹೇಳ್ರಿ. ನಾ ಮೋಹನ್ ಲಮಾಣಿ ಅಂತ್ರಿ, ಜಿಲ್ಲಾ.
ಅಲ್ಲಣ್ಣ, ಈಗ ನೀನು ಅವ್ರಿಗೆ ಯಾವ ವಿಷಯ ಗಮನಕ್ಕೆ
ಹಾಂ,
ನೀವು ಯಾವ್ದು ಅರ್ಜಿ ಮಾಡಿದ್ರಿ?
ತಂದಿದ್ದೆ ಅದನ್ನ ಹೇಳು. ಈಗಾಗಲೇ ಏನು ಗಮನಕ್ಕೆ ತಂದಿದ್ದೀವಿ?
ಎಲ್ಲ ವಿಷಯ ಕೊಟ್ಟೈತ್ರಿ.
ಹಾಂ, ಚರಂಡಿ.
ಚರಂಡಿ ಕಾಮಗಾರಿ ಬದಲ್ರಿ.
ಹಾಂ,
ಹಾಂ, ಆಮೇಲೆ ಸರಿಯಾದ ವ್ಯವಸ್ಥೆ ಇಲ್ಲ, ಇಲ್ಲಿ ಬಂದವ್ರು ಕುಡಿಯೋಕೆ ನೀರಿನ ವ್ಯವಸ್ಥೆ ಇಲ್ಲ, ಸಿ ಸಿ ಕ್ಯಾಮ್ರಾ ಇಲ್ಲ.
ಹ್ಞೂ,
ಹಾಂ, ಮತ್ತು ಸರಿಯಾಗಿ ಬೆಳಿಗ್ಗೆ ಬಂದು ಅವ್ರಿಗೇನು ನಾವು ಇದ್ರ ಬದಲು ಯಾಕೆ ಬರಂಗಿಲ್ಲ.
ಮಾಹಿತಿ ಹಕ್ಕಿನ ಬೋರ್ಡ್ ಇಲ್ಲ.
ನಾವು ಕೆಲವೊಂದು ಮನವಿ ಕೊಟ್ಟಿದ್ದೀವಿ, ಅದಕ್ಕೆ ಇನ್ನೂ ಮಟ್ಟ ಉತ್ತರ ಇಲ್ಲ.
ಹಾಂ,
ಹ್ಞೂ,
ಎಲ್ಲಿ ಮನೆ ಕೊಟ್ಟಿದ್ರಿ?
ಅದ ಅದ ರೀ.
ನೀವು
ನಿಮಗೆ ನಾಳೆ ಈಗ ಬ ಸದ್ಯ ಬರ್ತೀರಿ ಏನು ತೋರಿಸ್ತೀನಿ ನಾನು ನಿಮ್ಗೆ ಈಗ. ಅದಾವ್ರಿ ಡಾಕ್ಯುಮೆಂಟ್ಸ್ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿನಿ.
ಇರಲಿ ಸರ್. ಇವರೇ ಇವ್ರ ಹೆಸರು ಏನಂದ್ರಲ್ಲ, ಹಾಂ, ಘಟ್ಕಂಬಳೆ ಸರ್.
ನೀವು ಗಮನಕ್ಕೆ ತಗೋರಿ.
ದಯವಿಟ್ಟು ಈಗ ಆಗಿದೆ ಆಗೋಗಿರೋದನ್ನ ನಾವು ಮತ್ತೆ ಪುನಃ ಪುನಃ ಕೆದಕಿ ಮಾಡೋದಲ್ಲ. ಈಗ ನಿಮ್ಗೆ ಬೇಕಾದ್ರೆ ನಾಳೆ ನಮ್ಮವ್ರು ಬರ್ತಾರೆ, ಏನು ಮನವಿ ಕೊಟ್ಟಿದ್ರು ಆ ರಿಸೀವ್ಡ್ ತೊಗೊಂಡು ಬರ್ತಾರೆ.
ಹ್ಞೂ
ಆ ಮನವಿಗೆ ತಕ್ಷಣವೇ ಪರಿಹಾರ, ಅದು ನಿಮಗೆ ಏನದು ಸಂಪೂರ್ಣ ಪರಿಹಾರ ಮಾಡಕ್ಕೆ ಬಂದಿಲ್ಲ ಅಂದ್ರೂ ಕೂಡ ತಾತ್ಕಾಲಿಕ ಪರಿಹಾರ ಏನು ಮಾಡ್ಬೋದು ಅದನ್ನು ವಿಚಾರ ಮಾಡಿ ಅದನ್ನ ತಾತ್ಕಾಲಿಕ ಪರಿಹಾರ ಕೊಡುವಂಥದ್ದು ಕೆಲಸ ನಿಮ್ಮಿಂದ ಆಗಬೇಕು ದಯವಿಟ್ಟು.
ಬರಮ ಕ್ರಮ
ಮಾಡ್ತೀವಿ ಮಾಡ್ತೀವಿ ಸರ್.
ಆಮೇಲೆ ನಿಮ್ಮ ಸರ್ಕಾರಿ ಕಚೇರಿ ಇದೇನು ಪುರಸಭೆಯಲ್ಲಿ ಸಿಗಬೇಕಾದಂಥ ಆ ಸಿ ಸಿ
ಹಾಂ ಸರ್,
ಸೊ
ಟಿ ವಿ ಆಗಲಿ, ಕುಡಿಯೋ ನೀರಿನ ವ್ಯವಸ್ಥೆ ಆಗಲಿ, ಶೌಚಾಲಯ ಆಗಲಿ, ಸಮ ಬಂದಂಥವ್ರಿಗೆ ಕೂಡ್ಲಿಕ್ಕೆ ನಿಂದ್ರಲಿಕ್ಕೆ ಬೇಕಾದಂಥ ಸ್ಥಳಾವಕಾಶ ಆಗಲಿ, ಇನ್ನು ಬೇರೆ ಬೇರೆ ರೀತಿಯಾದಂಥ ಮೂಲಭೂತ ಸೌಲಭ್ಯಗಳು ಇಲ್ಲಿಲ್ಲ. ನಾವು ನೋಡ್ತಾ ಇದ್ದೀವಿ ಕೂಡ.
ಮಾಹಿತಿ ಹಕ್ಕಿನ ಬೋರ್ಡ್ ಆಗಲಿ, ಲೋಕಾಯುಕ್ತರ ಬೋರ್ಡ್ ಆಗಲಿ,
ಹಾಂ,
ಲಾಸ್ಟ್ ಅವ್ರು ಅಲ್ಲಿ ಒಂದು ಲೆಟರ್ ಕೊಟ್ರಿ ಸರ್, ಆ ಪ್ರಕಾರ ಮಾಡಿದೀವಿ ರೀ. ಮತ್ತೆ ಈಗ ನಾಳೆ ಅವ್ರ ಜೋಡಿ
ಬಯೋಮೆಟ್ರಿಕ್ ಸಿಸ್ಟಮ್ ಇಲ್ರಿ ಸರ್,
ಲೆಟ್ರ್
ಡಿಸ್ಕಷನ್ ಮಾಡ್ಕೊಂಡು
ಎಲ್ಲ ಕಿತ್ತು ಎಸೆದಾರ.
ಯಾಕೆ ಕೊಟ್ಟು ಮಾಡ್ಬೇಕು ರೀ ನಿಮ್ಮ
ಅದಕ್ಕೆ ನಾವು ಮತ್ತೊಮ್ಮೆ ಬಂದಿದ್ದೀವಿ, ಅದು ಆಗಿಲ್ಲ.
ಇವ್ರು ಹಾಜರಿ ಹಾಕ್ತಾರೆ, ಬೆಳಗ್ಗೆ ಹಾಜರಿ, ಸಾಯಂಕಾಲ ಹಾಜರಿ ಹಾಕೋಕಾರ ಇವ್ರು.
ನೀವು ಹೇಳಿದಿರಿ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ದೀರಿ, ಆಮೇಲೆ ನೀವು ಈಗ ಹೋಗಿದ್ದೀರಿ, ಮೀಟಿಂಗ್ ಹೋಗಿದ್ದೀರಿ.
ಸಿಬ್ಬಂದಿ ವರ್ಗಕ್ಕೆ ಹೇಳಬೇಡ ಅಂತ ಹೇಳ್ರಿ ಅವ್ರಿಗೆ.
ಜೂಮ್ ಮೀಟಿಂಗ್ ಜೂಮ್ ಮೀಟಿಂಗ್ನ
ಹಾಂ,
ಎಲ್ಲ ಈಗ ಜೂಮ್ ಮೀಟಿಂಗ್ ಮಾಡ್ತಾರ್ರಿ
ಮಾಡಿದ್ರಿ ಸರ್,
ಇರಲಿ,
ಇವು
ಮಾಡ್ರು ನಾವು ಸರಿಪಡಿಸಿಲ್ರಿ
ಈಗ ಅವರು ಸರಿಪಡಿಸ್ತಾರೆ ಅಂತ ಭರವಸೆ ಕೊಟ್ಟಿದ್ದಾರೆ.
ಮ್ಯಾನ್ಯುವಲ್ ಮೀಟಿಂಗ್ ಹೆಂಗೆ ಮಾಡತ್ತಾರೆ?
ನಿಮ್ಮ ಭರವಸೆನ ನಾವು ಲೈವಲ್ಲಿ ಮಾಡ್ತಾ ಇದ್ದೀವಿ, ನೋಡ್ತಾ ಇದ್ದಾರೆ ಜನರು ಕೂಡ. ನಿಮ್ಮ ಭರವಸೆ ಈಡೇರದಿದ್ದ ಪಕ್ಷದಲ್ಲಿ ನಾನು ಮುಂಚೆ ಹೇಳ್ದಂಗೆ ಮತ್ತೆ ನಿಮ್ಮ ವಿರುದ್ಧನೇ ಮೇಲಧಿಕಾರಿಗಳಿಗೆ ದೂರನ್ನು ಸಲ್ಲಿಸುವುದು ಅನಿವಾರ್ಯ ಮತ್ತು ಅನಿವಾರ್ಯಕ್ಕೆ ನೀವು ಕಾರಣ ಆಗ್ಬೇಡ್ರಿ ಅನ್ನೋದು ನಮ್ಮ ಬೇಡಿಕೆ.
ಕಾರಣ ಆಗ್ಬೇಡ.
ಇಲ್ಲ ಸರ್, ಈಗ ಏನೇನೋ ಅವನ್ನೆಲ್ಲ ಕ್ಲಿಯರ್ ಮಾಡ್ಕೋತೀವಿ ತೋರಿಸಿ ಮಾಡ್ತೀವಿ ಸರ್.
ಮಾಡಿ ಮಾಡಿ
ಓಕೆ ಸರ್, ನಮಸ್ತೆ ಸರ್.
ಈಗ.
ಇವ್ರಿ. ಸರ್ ಏನು ಮಾಡ್ತಾರೆ ಗೊತ್ತೈತೇನ್ರಿ, ನಾವು ವಾಟ್ಸಪ್ ಮುಖಾಂತರ ಕಳಿಸ್ತಿರಲ್ಲ, ನಮ್ಮ ನಂಬರ್ ಸಹಿತ ಬ್ಲಾಕ್ ಹಾಕಿಬಿಡ್ತಾರೆ.
ಹ್ಮ್ ಹ್ಮ್ ಯಾಕಂತಂದ್ರೆ ಅವ್ರ ಮನೆಗೆ ಹೋಗ್ತೀವಿ, ನಮ್ಮ ಮನೆ ಸಂಬಂಧ ಮಾಡಕ್ ಹೋಗ್ತೀವಲ್ಲ ನಾವು, ಅವ್ರ ವೈಯಕ್ತಿಕ ಜೀವನದ ಜೊತೆ ಸಂಬಂಧ ಬೆಳೆಸಕ್ ಹೋಗ್ತೀವಲ್ಲ, ಅದಕ್ಕೆ
ಅಫಿಷಿಯಲ್ ನಂಬರ್ ಒಂದಿಲ್ಲ ರೀ ಇವರು. ಹಾಂ ಹಾಂ ಅಂದ್ರೆ ಅಫಿಷಿಯಲ್ ನಂಬರ್ ಸಹಿತ ಇಲ್ರಿ. ಅದಕ್ಕೆ ಹೇಳ್ತೇವ್ರಿ, ನಿಮ್ಮ ಅಫಿಷಿಯಲ್ ನಂಬರ್ ಕೊಡ್ರಿ ಅಂತ ಹೇಳ್ತೇವೆ. ಇದು ಒಂದೇ ನಂಬರ್, ಅದಕ್ಕೆ ಜಾಸ್ತಿ ಆದ್ರೆ ಅವ್ರಿಗೆ ಈಗ ಸದ್ಯಕ್ಕೆ ಕೊಳವಿದ್ನೆ ಅವ್ರ ನಂಬರ್, ನನ್ನ ನಂಬರ್ ಬ್ಲಾಕ್ ಲಿಸ್ಟ್ನಾಗ ಐತಿ ವಾಟ್ಸಪ್.
ನೋಡಿ ಗುರುಗಳೇ ಹೇಳ್ತಾ ಇದ್ದೀವಿ, ಇದು ಇವತ್ತು ನೀವು ಅನ್ಕೊಂಡಿರ್ಬೋದು ನಮ್ಮನ್ನ ಯಾರು ಕೇಳೋದಿಲ್ಲ ಬಿಡೋದಿಲ್ಲ, ನಮ್ಮ ಮೇಲಧಿಕಾರಿಗಳೇ ನಮ್ಮನ್ನ ಕೇಳಲ್ಲ, ಇನ್ನು ಯಾರು ಬರ್ತಾರೆ ನಮ್ಮನ್ನ ಕೇಳಕ್ಕಂತಲ್ಲ.
ಸರಿಯಾದ ಫೋನ್ಯಾಗ ಸಹಿತ ಸರಿಯಾಗಿ ಸಿಗಂಗಿಲ್ಲ.
ಇಲ್ಲಿ KRS ಪಕ್ಷ ನಡಿ ಇದೆ, ಪಕ್ಷದ ಸೈನಿಕರು ಇದ್ದಾರೆ. ನಿಮ್ಗೆ ಯಾವ ಸಂದರ್ಭದಲ್ಲಿ ಲೋಕಾಯುಕ್ತರು ಯಾವಾಗ ಬರ್ತಾರೋ ಬಿಡ್ತಾರೋ ಅಂತ ನಿಮ್ಗೆ ಇಂಟೆನ್ಸ್ ಸಿಗ್ಬೋದು. ಆದ್ರೆ KRS ಪಕ್ಷದವ್ರು ನಿಮ್ಗೆ ಯಾವಾಗ ಬರ್ತಾರೋ ಯಾವಾಗ ಅಟ್ಯಾಕ್ ಮಾಡ್ತಾರೋ, ಅವ್ರೇನು ಅಟ್ಯಾಕ್ ಅಂತಂದ್ರೆ ಕಾನೂನಾತ್ಮಕವಾಗಿ ಅಟ್ಯಾಕ್ ಮಾಡ್ತಾರೆ, ಅವ್ರಿಗೆ ಸಿಗ್ಬೇಕಾದಂಥ ಸೇವೆ ಸೌಲಭ್ಯಗಳನ್ನ ಕೇಳೋಕೆ ಅಟ್ಯಾಕ್ ಮಾಡ್ತಾರೆ. ಆ ಸಂದರ್ಭದಲ್ಲಿ ನೀವೇನಾದ್ರು ತಪ್ಪು ಸಿಗಬಿದ್ರಪ್ಪ ಅಂತಂದ್ರೆ ಅದಕ್ಕೆ ನೀವೇ ನೇರವಾಗಿ ಹೊಣೆಗಾರರಾಗ್ತೀರಿ ಅಂತ.
ಸ್ಪಷ್ಟವಾಗಿ ಹೇಳ್ತೀವಿ ರೀ ನಾವು.
ಆಡಳಿತ
ಆಧಾರ ರಹಿತ ಬರಂಗಿಲ್ಲ, ಆಧಾರ ಹಿಡ್ಕೊಂಡು ಬಂದಿರ್ತೀವಿ ರೀ. ದಯವಿಟ್ಟು ನಿಮ್ಗೆ ಇದನ್ನೊಂದು ಹೇಳ್ತೇನೆ, ಅರ್ಥ ಮಾಡ್ಕೊಳ್ರಿ.
ಮಾಡಿ. ಈಗ ಇಲ್ಲಿ ನಿಮ್ಮ ಎಷ್ಟು ಟೋಟಲ್ ಎಷ್ಟು ಜನ ಸಿಬ್ಬಂದಿ ಇದ್ದಾರೆ?
ಹಾಂ,
ಎಸ್ ಡಿ ಸಿ ಮೂರು ಮಂದಿ ಪರ್ಮನೆಂಟ್ ರೀ.
ಮೂರು.
ಟೋಟಲ್ ಎಷ್ಟು ಜನ ವರ್ಕ್ ಮಾಡ್ತೀರಿ ಈಗ?
ಎಲ್ಲ ಕಡೆ ಇಪ್ಪತ್ತೊಂದು ಜನ.
ಹಾಂ, ಮತ್ತು ಈಗ ಎಷ್ಟು ಜನ ಅದಾರ ಈಗ ಸದ್ಯ ಇಲ್ಲಿ?
ಸ್ಟಾಫ್ ಒಳಗಿನವರು ಮೂರು ಜನ ರೀ, ಹಿಡಿದು ನಾಲ್ಕು.
ಹಾಂ, ಮತ್ತು ಉಳ್ದು ಮಿಕ್ಕಿದವ್ರು ಅಲ್ಲ, ಟೋಟಲ್ ಇಲ್ಲ ಆಫೀಸ್ ವರ್ಕ್ ಎಷ್ಟು ಜನ ಮಾಡ್ತೀರಿ?
ಇಪ್ಪತ್ತು ಏ ಒಂದು ವಿಸ ಒಂದು ಸ್ವಲ್ಪ ಹಂಗೆ ಒಳಗೆ ಹೋಗಿ ಬರೋಣ ಬರ್ರಿ.
ಹಾಂ, ಈಗ
ಮೂರು ಜನ ರೀ.
ಇರ್ಲಿ, ಬೇಡ ಬೇಡ, ಸಾಕು ಸಾಕು ಸಾಕು
ಟೈಮ್ ರೀ ನಾವು ಮೂರುವರೆಗೆ ಬಂದೀವಿ ರೀ. ಏ ಸರಿಯಾಗಿ ಕೆಲಸ ನಿರ್ವಹಿಸಕತ್ತಾರ? ನಿಮ್ಗೆ ನಾವು ಕಟ್ಟೋ ತೆರಿಗೆ ದುಡ್ಡ ನಿಮ್ಮ ಪಗಾರ ಕೊಡ್ತಾರೆ ರೀ. ನಾವು ಕೇಳ್ತೀವಿ, ಯಾಕಂತಂದ್ರೆ ನೀವು ಹಾಜರಿಗೆ ಇದು ಮಾಡೋದು ಲಾಸ್ಟಕ್ಕೆ ಇದು ಮಾಡೋದು ಬೇಡ. ನಿಮ್ಮ ಸರಿಯಾಗಿ ನಿಮ್ಮ ಕೆಲಸ ನೀವು ಕರೆಕ್ಟಾಗಿ ಮಾಡ್ಬೇಕು. ನಮ್ಗೆ ಇದ ಬೇಕು, ನಮ್ದೇನು ಮನಿದು ಮಾಡಬೇಡ್ರಿ. ಸಾರ್ವಜನಿಕ ಸೇವೆ ಏನೈತ್ಲ ಸ್ಪಷ್ಟವಾಗಿ ನಿಮ್ಮ ನಿಮ್ಮ ಇದೇನೈತ್ಲ ರೂಲ್ಸ್ ಪ್ರಕಾರ ಮಾಡಿರಿ, ನಾವು ಬೇಡ ಅನ್ನಂಗಿಲ್ಲ. ಹಾಂ ಹ್ಞೂ
ಮಾಡಿ. ಇದು ನಾನು ಹೇಳ್ದಲ್ಲ ನಿಮಗೆ ಎಚ್ಚರಿಕೆ ಆದ್ರೆ ಅನ್ಕೊಳ್ಳಿ.
ಸರ್, ಏನಾದ್ರ ಮಾಹಿತಿ ಬೋರ್ಡ್ ಹೊರಗೆ ಹಾಕ್ರಿ,
ಹಾಂ,
ಮಾಡ್ತಾರೆ ಬಿಡೋಣ, ಅದು ಮಾಡ್ತಾರೆ ಅಣ್ಣ.
ಲೋಕಾಯುಕ್ತ ಬೋರ್ಡ್ ಹೊರಗೆ ಹಾಕ್ರಿ. ಮತ್ತೆ ಈಗ ಸೆಕ್ಷನ್ಗಳ ಇಲ್ರಿ, ಸಾರ್ವ
ನಿಮಗೆ ಇನ್ನೊಂದ್ಸರಿ ಅಣ್ಣ, ನೀವು ಇನ್ನೊಂದ್ಸರಿ ದೂರು ಕೊಡಿ.
ಸರ್, ಇದೊಂದು ಸಲ ಇದೊಂದು ಸಲ ಇದಾಗ್ತೈತ್ರಿ.
ಸಾರ್ವಜನಿಕರ ಹಲ್ಲೆ ಮಾಡ್ರಿ ಅಂದ್ರೆ ಅವ್ರ ಸೆಕ್ಷನ್ಗಳು ಹಾಕಿರಿ.
ಅದೇ ಅದೇ
ಮುಂದಿನ ಸಲ ಬಂದಾಗ ಎಲ್ಲ ವ್ಯವಸ್ಥಿತಿ ನಿಮ್ಗೆ ಗೊತ್ತಾಗ್ತೈತ್ರಿ.
ಆದ್ರೆ ಅಧಿಕಾರಿಗಳು ತಪ್ಪು ಮಾಡ್ರೆ ಏನ್ ಹಾಕ್ಬೇಕು ಅನ್ನೋದು ಸಾರ್ವಜನಿಕ ತಿಳಿಬೇಕ್ರಿ.
ಈಗ
ಇದನ್ನ ವೃತ್ತಿ ಅಷ್ಟೇ
ಅವ್ರ
ಸಿ ಸಿ ಕ್ಯಾಮ್ರಾ
ಐತ್ರಿ.
ಸೆಕ್ಷನ್ಗಳು ಹಾಕ್ರಿ.
ಇತ್ತಂದ್ರೆ ನಾವು ಏನಾರ ನಮ್ಮ ಮೇಲೆ ಸುಮೋಟೋ ಕೇಸ್ ದಾಖಲು ಮಾಡ್ತಾರೆ, ಆದ್ರೆ ಅವ್ರು ತಪ್ಪಿತ್ತಂದ್ರೆ ಸಿ ಸಿ ಕ್ಯಾಮ್ರಾ ಸಿಗ್ತೈತಿ.
ಹ್ಞೂ
ಅಂದ್ರೆ ಅವ್ರು ಏನು ಹೇಳಿದ್ದ ಕರೆ ಇರಲ್ಲ. ನಾವು ಏನಾರ ಒಂದು ಇದು ಮಾಡಿದ್ದು
ಆಯ್ತು ನೋಡ್ರಿ ಸರ್, ದಯವಿಟ್ಟು ನಿಮ್ಗೆ ಹಾಂ ನಿಮ್ಗೇನೋ ಹೇಳೋದೈತಾ?
ಇಂದಿರಾ ಕ್ಯಾಂಟೀನ್ ಬಗ್ಗೆ ಕೇಳ್ತೀವಿ.
ಏನು ನಿಮ್ಮ ವ್ಯಾಪ್ತಿಗೆ ಬರುತ್ತೆ ಅದು?
ಇಂದಿರಾ ಕ್ಯಾಂಟೀನ್.
ಹಾಂ ಸರ್.
ನಿಮ್ಮ ವ್ಯಾಪ್ತಿಗೆ ಏನು ಅದನ್ನ ಆರಂಭ ಇದೇ ವರ್ಷ ಮಾಡ್ಬೇಕಂತ ಗುದ್ಲಿ ಪೂಜೆ ಮಾಡಿದಿರಿ, ಇದೇ ವರ್ಷ ಉದ್ಘಾಟನೆ ಮಾಡ್ಬೇಕಂತ ಐತಾ ಅಥವಾ ಮುಂದಿನ ಯಾವ್ದಾದ್ರು ಸರ್ಕಾರ ಬಂದಾಗ?
ಹೌದು.
ಶಾಸಕರ ಮ್ಯಾಗ.
ಹಾಂ ಇರಲಿ ನೋಡ್ರಿ, ನಿಮಗೆ ನಾವು ಇನ್ನೂ ಬೇಕಾದಂಥ ಎಲ್ಲ ಬರವಣಿಗೆ ರೂಪದಲ್ಲಿ ಕೊಡ್ತೀವಿ. ಏನು ಸಮಸ್ಯೆಗಳಿದಾವೆ, ಏನು ಬದಲಾವಣೆ ಮಾಡ್ಬೇಕನ್ನೋದು ಅದಕ್ಕೆ
ಕೊಡ್ರಿ ಸರ್ ಅದಕ್ಕೆಲ್ಲ.
ಮತ್ತ ಇನ್ನೊಂದು ನಿಮ್ಮ ಸಿಬ್ಬಂದಿ ವರ್ಗಕ್ಕೆ ಯಾವ್ದಾರ ಒಂದು ರಾಜಕೀಯ ವ್ಯಕ್ತಿ ಪ್ರಭಾವ, ಆ ಪ್ರಭಾವ.
ಅನುಗುಣವಾಗಿ ಕೆಲಸ ಮಾಡಿ. ಏನಾಯ್ತಪ್ಪ? ಏ ಅಣ್ಣ ಇಲ್ಲಿ ಬಾರಪ್ಪ, ಇಲ್ಲಿ ಹೇಳ್ಬಾ. ಅಲ್ಲಿಗೆ ಹೋಗ್ಬಿಟ್ಟ ನಾವಲ್ಲಿ ಬಾ, ಇಲ್ಲಿ ಹೇಳ್ಬಾ. ನೀನೇ ಮಾತಾಡು, ಏನಮ್ಮದು
ನೀನೇ ಹೇಳಿ ಹೇಳಿ ಆ ಕಡೆ ಎಲ್ಲ ನೀನು ಹೇಳ್ಬಿಡಿ.
ಬಂಧುಗಳೇ ನಮಸ್ಕಾರ. ಇವತ್ತು ನಾವು ರಾಯಬಾಗ್ ಹಾಗೂ ಹಾರುಕೇರಿ ಮುಗಳಖೋಡಕ್ಕೆಲ್ಲ ನಾವು ಪಕ್ಷದ ಕೆ ಆರ್ ಎಸ್ ಪಕ್ಷ ಸೇರುವ ಅಭಿಯಾನವನ್ನು ಮಾಡಿದ್ದೀವಿ.
ಜೋರಾಗಿ ಮಾತಾಡು. ಮನುಷ್ಯ ಹೆಂಗಿದೆ ಏನು ಬಂದಿದ್ರೆ ಹೆಂಗ್ ಬರ್ ತಾಪ ಅದು ಕರೆಕ್ಟ್ ಆಯ್ತು.
ಇದೇ ಪುರಸಭೆಗೆ ಈಗ ಚೀಫ್ ಆಫೀಸರ್ಗೆ ನಾವು ಈಗ ಒಮ್ಮೆ ಹೇಳೇವಿ, ಆದರೂ ಕೂಡ ಅವ್ರು ಕೆಲಸ ಸರಿಯಾಗಿ ಮಾಡ್ತಾ ಇಲ್ಲ. ಇದನ್ನು ಸ್ವಲ್ಪ ಗುರು ನಿರುಪಾದಿ ಗೋಮರ್ಶಿ ಸರ್ ಅವರು ಕೂಡ ಈಗಾಗಲೇ ಹೇಳಿದ್ದಾರೆ. ಮುಂದಿನ ದಿನಮಾನದಲ್ಲಿ ಇವರು ಸರಿಯಾಗಿ ಮಾಡಲಿಲ್ಲ ಅಂದರೆ ಇವ್ರ ಮೇಲೆ ಕಾನೂನಾತ್ಮಕ ಕ್ರಮವನ್ನು ಕೈಗೊಳ್ಳುತ್ತೇವೆ ಅಂತ ಹೇಳ್ತಾ ನಮ್ಮ ಎರಡು ಮಾತು ಮುಗಿಸ್ತಾ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಕೆ ಆರ್ ಎಸ್.
ಈಗ ನೀವು ಮಾತಾಡೋಣ, ಏನು ಅನ್ನಿಸ್ತೋ? ಈಗ ಬಂದಿದ್ದೀವಿ, ನೀವು ಮೌಖಿಕವಾಗಿ ಹೇಳಿದೀವಿ.
ಹ್ಞೂ ನಮಸ್ಕಾರ, ನಾನು ಮೋಹನ್ ಲಮಾಣಿ ಅಂತ, ಇದೇ ಗ್ರಾಮದ ನಿವಾಸಿಯಾಗಿದ್ದು ಇವಾಗ ಕೆ ಆರ್ ಎಸ್ ಪಕ್ಷದ ಸೈನಿಕ ಆಗಿ ಕೆಲಸ ಮಾಡ್ತಾ ಇದ್ದೇನೆ. ಬಟ್ ನಮ್ಮ ಬೇಡಿಕೆ ಅಂದರೆ ಏನು, ಪುರಸಭೆ ಯಾವುದೇ ಸರ್ಕಾರಿ ಅಧಿಕಾರಿ ಆಗಲಿ ನಮಗೆ ಸಮಯಕ್ಕೆ ಸರಿಯಾಗಿ ಅವರು ಯಾವುದೇ ಥರ ಸಾರ್ವಜನಿಕ ತೊಂದರೆ ಆಗಲ್ದಂಗೆ ಸರ್ಕಾರದ ಅಧಿಕಾರಿ ಏನದಲ್ಲ ಸಾರ್ವಜನಿಕ ಸೇವೆ ಮಾಡ್ಬೇಕು. ಅದನ್ನು ಬಿಟ್ಟು ಕೇಸಿಂದ ಹಾರಿಕೆ ಉತ್ತರ ಕೊಡೋದು, ಸಮಯಕ್ಕೆ ಸರಿಯಾಗಿ ಬರಂಗಿಲ್ಲ, ಮತ್ತು ಇನ್ನೂ ಸಮಯ ಮುಂದೆ ಇರ್ತೈತಿ ಆವಾಗಲೇ ಹೋಗ್ಬಿಡೋದು, ಈ ಥರ ಆಗಬಾರ್ದು. ಹಾಗಾಗಿ ನಾವು ಈ ಸಾರಿ ಅವರಿಗೆ ಮೌಖಿಕವಾಗಿ ಹೇಳಿದ್ದೀವಿ ಮತ್ತು ನಮ್ಮ ಲೆಟ್ರ್ ಮುಖಾಂತರನೂ ಹೇಳಿದ್ದೀವಿ, ಸ್ಪಂದಿಸ್ತಾ ಇಲ್ಲ. ಅದಕ್ಕೆ ಈ ಸಾರಿ ನಾವು ಬಂದ ಕೇಸಿಂದ ಅವ್ರಿಗೆ ವಾರ್ನಿಂಗ್ ಮಾಡ್ತಾ ಇದ್ದೀವಿ. ಇನ್ನು ಇದೇ ಥರ ಮುಂದುವರೆದ್ರೆ ಮತ್ತು ನಾವು ಅದಕ್ಕೆ ಹೊಣೆಗಾರರಲ್ಲ. ನಮ್ಮ ಪಕ್ಷ ಯಾರಿಗೆ ಯಾವ ಥರ ಇದು ಮಾಡ್ಬೇಕು ಮಾಡ್ತೈತಿ. ಅವ್ರನ್ನ ಅವ್ರನ್ನೇನೈತ್ಲ ಅವ್ರನ್ನ ಸರ್ಕಾರದ ರೂಪದಾಗ ಅವ್ರನ್ನ ಏನೇನು ಮಾಡ್ಬೇಕಲ್ಲ ಮಾಡ್ತೈತಿ. ಮತ್ತು ನಮ್ಮ ಗೋಮೂರ್ತಿ ಸರ್ ಬಂದಾರು, ಅವ್ರ ಮುಖಾಂತರ ನಾವು ಇಲ್ಲಿ ಹೇಳಿದ್ದೇವೆ. ಮತ್ತು ನಮಗೀಗ ಹೇಳ್ಯಾರು ಅವರು, ಮುಖ್ಯಾಧಿಕಾರಿ ಜೊತೆ ಮಾತಾಡೋರು. ಮುಖ್ಯಾಧಿಕಾರಿಗಳು ಏನು ಕೆಲಸ ಐತಿ ಹೇಳ್ರಿ, ನಾವು ಮಾಡಿಕೊಡ್ತೀವಿ ತಂದಾರು. ಇನ್ನು ಮುಂದೆ ಯಾವ ಹಂತದಾಗ ಇವ್ರು ಕೆಲಸ ಮಾಡ್ತಾರಂತ ನೋಡ್ತೀವಿ, ಕಾದು ನೋಡ್ತೀವಿ. ಆಮೇಲೆ ನಮ್ಮ ಮುಂದಿನ ಅಪ್ಡೇಟ್ ಏನೈತಲ್ಲ, ನಮ್ಮ KRS ಪಕ್ಷ ಸೈನಿಕರು ಏನು ಮಾಡ್ಬೇಕಂತ ಕೇಸಿಂದ ಅವಾಗ ಇದು ಮಾಡ್ತೀವಿ.
ಧನ್ಯವಾದ. ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, KRS ಪಕ್ಷಕ್ಕೆ, ಭ್ರಷ್ಟರೇ, ನಾಡ ಪ್ರೇಮಿಗಳೇ, ಲಂಚ ಮುಕ್ತ ಕರ್ನಾಟಕ, ಭ್ರಷ್ಟಾಚಾರ ಮುಕ್ತ ಕರ್ನಾಟಕ, ಬಸವಣ್ಣನವರ ಕಲ್ಯಾಣ ಕರ್ನಾಟಕ, ಕುವೆಂಪುರವರ ಸರ್ವೋದಯ ಕರ್ನಾಟಕ, ಕರ್ನಾಟಕ ರಾಷ್ಟ್ರ ಸಮಿತಿ ಪಕ್ಷಕ್ಕೆ, KRS ಪಕ್ಷಕ್ಕೆ.